ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಡೈಲಿ vlogನ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಹಸ್ಬೆಂಡು ಸ್ವಲ್ಪ ಫ್ಲವರ್ಸ್ನ ತೊಗೊಂಡು ಬಂದಿದ್ದರು, ಹಾಗಾಗಿ ಅದನ್ನು ಎಲ್ಲ ಕಟ್ ಮಾಡಿಬಿಟ್ಟು ಟಿ ವಿ ಹತ್ರ ಶೋಗಿಡೋಣ ಹಾಲಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ನೋಡ್ತಿದ್ದೆ. ತುಂಬ ಕ್ಯೂಟಾಗಿ ಸಖತ್ತಾಗಿ ಕಾಣಿಸ್ತಿತ್ತು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ಥರದ್ದು ಹೂವೆಲ್ಲ ನಾನು ನೋಡೋದೇ ಇಲ್ಲ ಇಲ್ಲಿ ಮಾರ್ಕೆಟಲ್ಲೆಲ್ಲ. ಇದೇನಿದ್ರು ಶೋ ಗಿಡಗಳಲ್ವಾ, ಸ್ವಲ್ಪ ಇದು ಸ್ವಲ್ಪ ಎಕ್ಸ್ಟ್ರಾ ಕಡ್ಡಿ ಎಲ್ಲ ದೊಡ್ಡ ದೊಡ್ಡದಾಗೆ ಇತ್ತು, ಹಾಗಾಗಿ ಎಲ್ಲ ಕಟ್ ಮಾಡಿಬಿಟ್ಟು ಫಸ್ಟ್ ಇದನ್ನು ನೀರಿಗಾಗಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು. ನಾವು ವಾಸ್ ಆ ಥರ ಆ ಥರದ್ದೆಲ್ಲ ಏನಿಲ್ಲ ನಮ್ಮ ಮನೆಯಲ್ಲಿ, ಯಾಕೆಂದ್ರೆ ಆ ಥರದ್ದೆಲ್ಲ ಏನು ನಾನು ಪರ್ಚೇಸ್ ಮಾಡಿಲ್ಲ ಯಾವತ್ತಿಗೂ ಕೂಡ. ಮಕ್ಕಳಿರೋ ಇದು ಮನೇಲಿ ಆ ಥರದ್ದೆಲ್ಲ ಏನಕ್ಕೆ ಅಂತ ನಾನು ತೊಗೊಂಡಿಲ್ಲ ಇದುವರೆಗೂ. ಹಾಗಾಗಿ ಒಂದು ಸ್ಟೀಲ್ ಡಬ್ಬ ತೊಗೊಂಬಿಟ್ಟು ಅದರಲ್ಲಿ ಸ್ವಲ್ಪ ನೀರು ಹಾಕಿ ಇಟ್ಬಿಟ್ಟು ಈ ರೀತಿ ಇಟ್ಟಿದ್ದೀನಿ. ಒಟ್ನಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಮನೇಲಿ ಎಷ್ಟೇ ಪ್ಲಾಸ್ಟಿಕ್ ಹೂಗಳು ಇದ್ರೂ ಕೂಡ ಈ ಥರದ ಹೂವನ್ನ ಇಟ್ಟಿದಾಗ ಏನೋ ಒಂಥರ ಮನೇಲಿ ಗುಡ್ ವೈಬ್ಸ್ ಇದ್ದಂಗೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ ಈ ಥರದ್ದೆಲ್ಲ ಹೂವು ಇದ್ದಾಗ. ಹಾಗಾಗಿ ಅದನ್ನು ಆ ಥರ ಇಟ್ಬಿಟ್ಟು. ಹಾಗೆ ನೆಕ್ಸ್ಟು ಸಂಡೇ ಅಲ್ವಾ, ಇವತ್ತು ಸ್ವಲ್ಪ ನಿಧಾನವಾಗೇ ಎದ್ದೆ, ಬೇಗ ಎದ್ದಿದ್ದೆ ಬೆಳಗ್ಗೆ. ಆದರೂ ಮಲ್ಕೋಣ, ಇವತ್ತು ಸಂಡೇ ಅಲ್ವಾ, ಯಾಕೆ ಎದ್ದು ಇಷ್ಟು ಬೇಗ ಕೆಲಸ ಮಾಡೋದು ಅಂತ ಅಂದ್ಬಿಟ್ಟು ಮಲ್ಕೊಂಡೇ ಇದ್ದೆ. ಬಟ್ ಬೇಗನೆ ಎಚ್ಚರಿಕೆ ಆಗೋಯ್ತು. ಆರಾಮಾಗಿ ಮಲ್ಕೋಣ ಅಂತ ಅಂದ್ಬಿಟ್ಟು ರಾತ್ರಿ ಅಂದ್ಕೊಂಡಿರ್ತೀನಿ. ನಾಳೆ ಸಂಡೇ ಅಂತಂದರೆ ನನಗೆ ಏನೋ ಒಂಥರ ಫುಲ್ಲು ಒಂಥರ ರಿಲ್ಯಾಕ್ಸ್ ಡೇ ಥರನೇ ಇರುತ್ತೆ ಸ್ಯಾಟರ್ಡೇ ನನಗೆ. ನಾಳೆ ಸಂಡೇ, ಬೇಗ ಎದ್ದೇಳೋಷ್ಟಿರಲ್ಲ, ಕೆಲಸ ಇರಲ್ಲ, ಯಾವುದೇ ಪೂಜೆ ಗೀಜೆ ಏನೂ ಇರಲ್ಲ, ಆರಾಮಾಗಿ ಅಂದ್ಬಿಟ್ಟು ನಾನು ಹಿಂದಿನ ದಿನ ಒಂದು ಈವ್ನಿಂಗಿಂದನೇ ಸ್ವಲ್ಪ ರಿಲ್ಯಾಕ್ಸಾಗೇ ಇರ್ತೀನಿ ನಾಳೆ ಸಂಡೇ ಸಂಡೇ ಅಂದ್ಕೊಂಡು. ಬಟ್ ಆರಾಮಾಗಿ ಮಲ್ಕೋಣ ಅಂತಂದರೆ ದಿನ ಏಳೋದಕ್ಕಿಂತ ಬೇಗನೆ ಎಚ್ಚರಿಕೆ ಆಗಿಬಿಡುತ್ತೆ. ಅದೇನೋ ಗೊತ್ತಿಲ್ಲ, ನನಗಂತೂ ಹೀಗೆ ಆಗೋದು. ನಿಮ್ಗೆ ಈ ಥರನೇ ಆಗುತ್ತಾ? ನನಗಂತೂ ಪ್ರತಿ ವಾರನೂ ಇದೇ ಥರನೇ ಆಗುತ್ತೆ. ಚೆನ್ನಾಗಿ ಮಲ್ಕೋಣ, ಎದ್ದೊಳೋದು ಬೇಡ ಅಂತ ಅಂದ್ಕೊಂಡ್ರೆ ಇದೇ ಥರ ಆಗುತ್ತೆ. ಕೆಲವೊಂದು ಸಲ ನಿದ್ದೆ ಮಾಡ್ತೀನಿ, ಬಟ್ ನನ್ನ ಮಕ್ಳು ಎದ್ಬಿಡ್ತಾರೆ. ನನ್ನ ಮಗಳು ಅಥವಾ ನನ್ನ ಮಗನ ಇಬ್ಬರಲ್ಲಿ ಒಬ್ಬರು ಎದ್ಬಿಟ್ಟು ಎಬ್ರಿಸ್ಬಿಡ್ತಾರೆ. ಈ ಥರನೂ ಆಗುತ್ತೆ ಕೆಲವೊಂದು ಸಲ. ಕೆಲವೊಂದು ಸಲ ನಿದ್ದೆನೂ ಬಡುತ್ತೆ, ಬಟ್ ಮಕ್ಳು ಎದ್ಬಿಡ್ತಾರೆ ಈ ಥರ. ಒಟ್ನಲ್ಲಿ ಒಂದು ದಿವಸನೂ ಕೂಡ ನೆಮ್ಮದಿಯಾಗಿ ನಿದ್ದೆ ಹೋಗೋಣ ಅಂತಂದರೆ ಆಗೋದೇ ಇಲ್ಲ. ಕೆಲವೊಂದು ಸಲ ತುಂಬ ಕೆಲಸ ಇರುತ್ತೆ, ನಾಳೆ ಬೇಗ ಎದ್ದೊಳ್ಬಿಡ್ಬೇಕಪ್ಪ, ಎಷ್ಟು ಕೆಲಸ ಇದೆ ಅಲ್ವಾ, ನಾಳೆ ಬೆಳಗ್ಗೆ ಎದ್ದು ಇಷ್ಟು ಕೆಲಸನ ಮುಗಿಸ್ಬಿಡೋಣ, ನಾಳೆ ಹೆವಿ ಕೆಲಸ ಇದೆ ಅಂತ ಅಂದ್ಕೊಂಡು ಅಲಾರಾಮ್ ಇಟ್ಕೊಂಡು ಬೇಗ ಎದ್ದೇಳೋಣ ಅಂತ ಮಲ್ಕೊಂಡಿದ್ದಾಗ ಹೆಂಗೆ ನಿದ್ದೆ ಬರ್ತಾ ಇರುತ್ತೆ ಅಂದರೆ, ನಾವು ಇಟ್ಟಿರೋ ಅಲಾರಾಮ್ ಟೈಮ್ಗೆ ನಾವು ಎದ್ದೊಳೋದೇ ಇಲ್ಲ. ಅದಕ್ಕಿಂತ ಹೆಚ್ಚು ಒನ್ ಅವರ್ ಟೂ ಅವರ್ ಲೇಟಾಗೆ ಎದ್ದೇಳೋದು. ನಾನಂತೂ ಹಾಗೆ ಮಾಡೋದು. ತುಂಬ ಕೆಲಸ ಇದ್ದಿದ್ದ ದಿನ ಹೆವಿ ನಿದ್ದೆ ಬರುತ್ತೆ ನನಗೆ, ಈ ಥರನೇ ಆಗೋದು. ನೀವು ಈ ಥರ ಸಿಚುಯೇಷನ್ಸ್ನ ನೀವು ಫೇಸ್ ಮಾಡಿದರೆ ನಿಮಗೂ ಕೂಡ ಇದೇ ಥರ ಆಗುತ್ತಾ? ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಇದೇ ಥರನೇ ಆಗೋದು. ಪ್ರತಿಯೊಬ್ಬರು ಕೂಡ ಇದೇ ಥರ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನನ್ನ ನಾದಿನಿಗೂ ನಾವು ಇದೇ ಥರ ಡಿಸ್ಕಷನ್ ಮಾಡ್ಕೊತಾನೆ ಇರ್ತೀವಿ, ಅವಳು ಕೂಡ ಇದೇ ರೀತಿ ಎಕ್ಸ್ಪೀರಿಯೆನ್ಸ್ ಆಗಿದೆ. ಹಾಗಾಗಿ ನನಗೂ ಇದೇ ಥರ, ನಿಮಗೂ ಕೂಡ ಇದೇ ಥರ ಆಗುತ್ತಾ? ಕಮೆಂಟ್ ಮೂಲಕ ತಿಳಿಸಿ.
ಹಾಗೆ ಎದ್ದೆ, ಆ ಮಕ್ಕಳಿನ್ನೂ ಮಲ್ಕೊಂಡಿದ್ರು. ಹಾಗಾಗಿ ತಿಂಡಿ ಮಾಡಿಬಿಡೋಣ ಇನ್ನೇನು ಅಂತ ಅಂದ್ಬಿಟ್ಟು ಮಾಡ್ತಾಯಿನಿ. ಉಪ್ಪಿಟ್ಟು ಮಾಡಿ ಅಂತೂ ತುಂಬ ದಿನ ಆಗಿಬಿಟ್ಟಿತ್ತು, ಮಾಡೇ ಇರಲಿಲ್ಲ. ಹಸ್ಬೆಂಡ್ಗೆ ಇಷ್ಟ ಆಗಲ್ಲ ಅಂತ ಅಂದ್ಬಿಟ್ಟು ಈ ನಡುವೆ ಸ್ವಲ್ಪ ಮಾಡೋದೇ ಬಿಟ್ಬಿಟ್ಟಿದ್ದೆ. ನನಗೆ ಇಷ್ಟನೇ, ಬಟ್ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಲಂಚ್ ಬಾಕ್ಸ್ ಅಂತೆ, ಮಗನಿಗೆ ಏನು ಇಷ್ಟನೋ ಅದೇ ಮಾಡಿಕೊಡೋದು, ಮತ್ತು ಅವರು ಆಫೀಸ್ಗೆ ಹೋಗ್ತಾರಲ್ಲ ಅವ್ರಿಗೇನು ಇಷ್ಟನೋ ಅವ್ರ ಲಂಚ್ ಬಾಕ್ಸು ಇದೇ ಆಗೋದ್ರಿಂದ ನನಗಿಷ್ಟವಾಗಿ ಮಾಡ್ಕೊಳೋದು ಬಿಟ್ಟೇ ಬಿಟ್ಬಿಡ್ತೀನಿ ಈ ನಡುವೆ ಅಂತ ಅಂದ್ಬಿಟ್ಟು ಅವ್ರಿಗೇನು ಇಷ್ಟನೋ ಅದನ್ನೇ ಮಾಡ್ಕೋದಕ್ಕೆ ಟ್ರೈ ಮಾಡ್ತೀನಿ. ಹಂಗೂ ಇವತ್ತು ಮಧ್ಯಾಹ್ನದ ಮೇಲೆ ನಾನ್ ವೆಜ್ ಮಾಡೋ ಪ್ಲ್ಯಾನ್ ಇತ್ತು. ನಾನ್ ವೆಜ್ ಮಾಡೋಂತೂ ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ಮೇಲೇ ಆಗೋಯ್ತೇನೋ ಹತ್ತತ್ರ, ತಿಂದೇ ಇರಲಿಲ್ಲ. ಇವತ್ತು ಮಧ್ಯಾಹ್ನದ ಮೇಲೆ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಹೆವಿಯಾಗಿ ಮಾರ್ನಿಂಗ್ಗೆ ಏನು ಟಿಫನ್ ಏನು ಬೇಡ, ಲೈಟಾಗಿ ಏನಾದರೂ ಮಾಡೋಣ ಅಂದ್ಬಿಟ್ಟು ಜಸ್ಟ್ ಉಪ್ಪಿಟ್ಟು ಮಾಡ್ಕೊತಾಯಿನಿ. ಉಪ್ಪಿಟ್ಟು ಅಂತ ಮಾಡ್ತಾಯಿದ್ದೀನಿ ಅಂದರೆ ವೆಜಿಟೇಬಲ್ಸ್ ಹಾಕೇ ಮಾಡೋದು, ಹಾಗೆ ಅಂತೂ ಯಾವತ್ತೂ ಮಾಡೋಲ್ಲ, ತುಂಬ ರೇರು. ಏಕೆಂದರೆ ವೆಜಿಟೇಬಲ್ಸ್ ಹಾಕಿದ್ರೇ ಉಪ್ಪಿಟ್ಟು ಚೆನ್ನಾಗಿರೋದು. ನನಗೆ ಪರ್ಸ್ನಲಿ ಇಷ್ಟ ಆಗೋದು ವೆಜಿಟೇಬಲ್ಸ್ ಬೇಕೇ ಬೇಕು ಉಪ್ಪಿಟ್ಟು ಮಾಡ್ತಾಯಿನಿ ಅಂತಂದರೆ. ನಾನೆಲ್ಲ ಉಪ್ಪಿಟ್ಟಿಗೆ ಬನ್ಸಿ ರವೆ ಬಳಸ್ತೀನಿ, ಚೆನ್ನಾಗಿರುತ್ತೆ. ಈ ಮಾಮೂಲಿ ರವೆನೂ ಕೂಡ ಬಲ ಬಳಸ್ತೀನಿ, ನಾರ್ಮಲ್ ರವೆ ಏನು ಬರುತ್ತಲ್ಲ ಬಾಂಬೆ ರವೆ ಅಂತ, ಅದು ಕೂಡ ಚೆನ್ನಾಗಿರುತ್ತೆ, ಇದು ಚೆನ್ನಾಗಿರುತ್ತೆ. ಬಟ್ ಇದು ಬನ್ಸಿ ರವೆ ಬಂದುಬಿಟ್ಟು ರ ಗೋಧಿಯಿಂದ ಮಾಡಿರೋ ಅಂಥದ್ದು ಅಂತಲೇ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ. ಹಾಗಾಗಿ ಅದು ಚೆನ್ನಾಗಿರುತ್ತೆ, ಅದು ಇಷ್ಟ ಆಗುತ್ತೆ, ಅದು ಬಳಸ್ತೀನಿ, ಇದು ಬಳಸ್ತೀನಿ, ಎರಡೂ ಕೂಡ ಓಕೆ. ಬೆಳಗ್ಗೆನೇ ಹಾಲು ಬಂದಿತ್ತು, ಹಾಲು ಕೂಡ ಕಾಯಿಸಿ ಇಟ್ಟೆ. ವೀಡಿಯೋನ ಆನ್ ಮಾಡಿ ಇಟ್ಬಿಟ್ಟಿದ್ದೆ, ಎಷ್ಟೊತ್ತು ಒಂದು ಹಾಫ್ ಆನ್ ಅವರ್ಗೂ ಓಡ್ತಾನೇ ಇತ್ತು. ಹಾಗಾಗಿ ನಾನು ನೋಡಿ ಇದೇ ಆ್ಯಂಗಲಲ್ಲೇ ನಂದು ವೀಡಿಯೋ ಆಗಿದೆ. ಲಾಸ್ಟಲ್ಲಿ ನೋಡ್ಕೊತ ಏನೋ ಎಷ್ಟೊತ್ತಿಂದ ಓಡ್ತಾ ಇದೆ ವೀಡಿಯೋ ಅಂತ. ಕೆಲವೊಂದು ಸಲ vlog ಮಾಡೋರಿಗೆ ಈ ಥರನೇ ಆಗೋದು. ಪ್ರತಿ ಸಲ ಟ್ರೈಪಾಡ್ನ ಆ ಕಡೆಗೆ ಈ ಕಡೆಗೆ ಇಡೋದಕ್ಕಾಗಲ್ಲ, ಯಾಕೆಂದರೆ ಅಷ್ಟು ಕೆಲಸ ಇರುತ್ತೆ, ಮಾಡ್ತಾ ಇರ್ತೀವಿ. ಕೆಲಸದ ಮೇಲೆ ಗಮನ ಕೊಟ್ಬಿಟ್ಟಿದ್ದೀವಿ ಅಂದರೆ ವೀಡಿಯೋ ಬಗ್ಗೆ ಗಮನನೇ ಇರಲ್ಲ. ಒಂದೊಂದ್ಸಲ ಆಫು ಆಗಿಬಿಟ್ಟಿರುತ್ತೆ, ವೀಡಿಯೋನೇ ರೆಕಾರ್ಡ್ ಆಗಿರಲ್ಲ. ಕೆಲವೊಂದ್ಸಲ ಫುಲ್ಲು ಒನ್ ಅವರ್ವರೆಗೂ ರೆಕಾರ್ಡ್ ಆಗ್ತಾನೆ ಇರುತ್ತೆ, ನೋಡ್ಕೊಂಡೇ ಇರಲ್ಲ. ಯಾವಾಗಲಾದರೂ ಒಂದ್ಸಲ ನೋಡ್ಕೋಬೇಕಷ್ಟೇ. ಇವತ್ತು ಕೂಡ ಹಾಗೆ ಆಗಿದ್ದಿದ್ದು. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು.
ಮತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಯಾವುದೇ ರೀತಿಯೂ vlog ಮಾಡಿರಲಿಲ್ಲ. ಇವಾಗ ಬಂದ್ಬಿಟ್ಟು ನಾನ್ ವೆಜ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಆಗಿದೆ ಎಲ್ಲನೂ ಕೂಡ. ಹೇಗಾಗಿದೆ ಅಂತ ನೋಡಬೇಕು. ಬಟ್ಟೆ ಹಾಕಿದ್ದೆ, ಜೋರಾಗಿ ಮಳೆ ಬಂದ್ಬಿಡ್ತು. ಮೂರು ಮುಕ್ಕಾಲ್ಗೆಲ್ಲ ಮಳೆ ಬಂದ್ಬಿಡ್ತು ನೋಡಿ. ಹಿಂದೆ ಕರ್ಟನ್ಸ್ ಹಾಕ್ತೀವಲ್ಲ, ಆ ಕೋಲ್ಗೆಲ್ಲ ಹಾರಾಕ್ಬಿಟ್ಟಿದ್ದೀನಿ. ಆಗಿದೆ ನೋಡಿ. ಫ್ರೈ, ಇದು ಸಾರಿ ಬಿರಿಯಾನಿ, ಇದು ಫ್ರೈ ಇಷ್ಟೇ ಮಾಡಿದ್ವಿ. ಎಷ್ಟು ದಿನ ಆಗಿತ್ತು ಅಂದರೆ almost twenty twenty five days ಆಗಿತ್ತು ಚಿಕನ್ ಮಾಡಿ ಮನೇಲಿ ತಿಂದು ಕೂಡ ಮಾಡೇ ಇರಲಿಲ್ಲ. ನಾನು ಬೆಳಗ್ಗೆಯಿಂದ ಹೇಳ್ತಾ ಇದ್ದೆ, ತಗೊಂಡು ಬನ್ನಿ ಹೋಗಿ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂದರೆ ಅವರು ಎಲ್ಲ ಹೋಗಿದ್ರ, ಬಂದ ತಕ್ಷಣ ಮಲ್ಕೊಂಡು ರೆಸ್ಟ್ ಮಾಡ್ತಿದ್ರು, ತರಲೇ ಇಲ್ಲ. ಈಗ ಸಂಜೆ ನಾಲ್ಕು ಗಂಟೆಲಿ ತಂದ್ಕೊಟ್ರು. ಈಗ ಮಾಡಿ ಮುಗಿಸಿದೀನಿ. ಟೈಮ್ ಆರು ಗಂಟೆ ಆಗಿದೆ. ಮಧ್ಯಾಹ್ನ ಕೂಡ ಯಾರು ಏನು ತಿಂದಿರ್ಲಿಲ್ಲ, ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ದೆ, ಮಲ್ಕೊಂಡ್ಬಿಟ್ಟಿದ್ವಿ ಚೆನ್ನಾಗಿ. ಇವತ್ತು ರೆಸ್ಟ್ ಮಾಡಿದ್ವಿ. ಹಾಗಾಗಿ ಇವಾಗ ಆರು ಗಂಟೆಗೆ ಊಟ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಬೇಗನೆ ಆಗಿದೆ. ಯಾವ ರೀತಿ ಆಗಿದೆ ಅಂತ ತೋರಿಸ್ತೀನಿ ಬನ್ನಿ. ಟ್ರೈಪಾಡಲ್ಲಿ ಇಟ್ಬಿಡ್ತೀನಿ.
ಮತ್ತು ನಾನು ವ್ಲಾಗ್ನೇನು ಕಂಟಿನ್ಯೂ ಮಾಡಲೇ ಇಲ್ಲ, ತಿಂಡಿ ಮಾಡಿದ್ದೆ. ಯಾಕೆಂದರೆ ತಿಂಡಿ ತಿಂದಿದ್ದು ಮತ್ತು ಫುಲ್ ರೆಸ್ಟ್ ಮಾಡಿಬಿಟ್ಟಿದ್ದಷ್ಟೇ. ಹಾಗಾಗಿ ನಾನು ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ಚಿಕನ್ ಫ್ರೈ, ಚಿಕನ್ ಬಿರಿಯಾನಿ ಮಾಡಿದ್ವಾ. ಮಕ್ಕಳು ಕೂಡ ತುಂಬ ದಿನ ಆಗಿತ್ತು ತಿಂದು, ಅವ್ರಿಗಂತೂ ಇನ್ನೂ ಮಾಡ್ತಾ ಇರುವಾಗಲೇ ವಾಸನೆಗೆ ಒಂದು ಪ್ಲೇಟ್ಗೆ ಹಾಕ್ಸ್ಕೊಂಡು ಹೋಗಿ ತಿಂತಾಯಿದ್ರು ಇಬ್ಬರು ಕುತ್ಕೊಂಡು. ಫ್ರೈ ಅರ್ಧ ಖಾಲಿ ಮಾಡಾಕ್ಬಿಟ್ಟಿದ್ರು ಫಸ್ಟೇನೆ.
ತುಂಬ ದಿನ ಆದಮೇಲೆ ಹಾಗೆ ಅಲ್ವಾ, ಕ್ರೇವಿಂಗ್ಸ್ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹಾಗೆ ಬಿರಿಯಾನಿಗೆ ವೆಯ್ಟ್ ಮಾಡ್ತಾ ಇದ್ವಿ ಆಗಲಿ ಅಂತ ಅಂದ್ಬಿಟ್ಟು ಅದು ಸ್ವಲ್ಪ ಕುಕ್ಕರೆಲ್ಲ ಆರಿ ನೆಕ್ಸ್ಟು ತಿನ್ನೋಣ ಅಂತ ಅಂದ್ಬಿಟ್ಟು ನೋಡಿ ಫ್ರೈ ಆಗಲೇ ಅರ್ಧ ಖಾಲಿ ಮಾಡಾಕ್ಬಿಟ್ಟಿದ್ರು. ಹಸ್ಬೆಂಡು ಸ್ವಲ್ಪ ತಿಂದಿದ್ರು ಹಾಕ್ಕೊಂಡು ಮಾಡ್ತಾ ಇರುವಾಗಲೇ. ಹೆಂಗೆ ಅಂದರೆ ಇದು ಎಲ್ಲ ರೆಸಿಪಿ ಫುಲ್ಲು ಕಂಪ್ಲೀಟ್ ಆಗೋ ತನಕ ತಿನ್ನೋದಕ್ಕಿಂತ ಈ ಅರ್ಧ ಮಸಾಲೆ ಹಾಕಿ ಮಾಡುವಾಗ ಸ್ವಲ್ಪ ಜಾಸ್ತಿ ಇಷ್ಟಪಡ್ತಾರೆ ಹಸ್ಬೆಂಡ್ ಒಂಚೂರು. ಯಾಕೆಂದರೆ ಲೈಟಾಗಿರ್ಬೇಕು ಅವ್ರಿಗೆ ಮಸಾಲೆ, ಉಪ್ಪು ಖಾರ ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈರುಳ್ಳಿ ಹಾಕಿರ್ತೀನಲ್ಲ, ಅವಾಗ ಸ್ವಲ್ಪ ಬೇಯ್ತಾ ಇರುವಾಗಲೇ ಸ್ವಲ್ಪ ತಿಂತಾರೆ. ಯಾಕೆಂದರೆ ಅದು ಲೈಟ್ ಮಸಾಲೆ ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಅದು ಸ್ವಲ್ಪ ಇಷ್ಟ ಆಗುತ್ತೆ. ಬಿರಿಯಾನಿ ಮತ್ತು ಫ್ರೈ ಮಾಡಿದ್ದೆ ಇವತ್ತು. ಬಿರಿಯಾನಿ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಆಲ್ರೆಡಿ ರೆಸಿಪಿನೆಲ್ಲ ಶೇರ್ ಮಾಡಿದ್ದೀನಿ. ತುಂಬ ಸಲ ಕೇಳ್ತಾ ಇರ್ತೀರ ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದಾಗ ರೆಸಿಪಿ ರೆಸಿಪಿ ಅಂತ ಇರ್ತೀರ. ತುಂಬ ಸಲನೇ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಮತ್ತೆ ಮತ್ತೆ ರೆಸಿಪಿನ ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡಲ್ಲ, ಯಾಕೆಂದರೆ ನಿಮಗೂ ಕೂಡ ಬೋರ್ ಆಗುತ್ತೆ. ಬೇರೆ ಏನಾದರೂ ಬೇರೆ ಥರ ರೆಸಿಪಿನ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನಾನ್ ವೆಜ್ ರೆಸಿಪೀಸ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊತೀನಿ, ಆದರೆ ನಾವು ನಾನ್ ವೆಜ್ ತುಂಬಾ ಕಮ್ಮಿ ಮಾಡೋದು ಮನೆಯಲ್ಲಿ. ಹಾಗಾಗಿ ನಾನು ಮಾಡೋ ಅಷ್ಟೊಂದು ರೆಸಿಪಿನ ಮಾಡೋ ತೋರ್ಸೋದಕ್ಕಾಗಲ್ಲ ನಿಮಗೆ. ತುಂಬ ರೆಸಿಪೀಸ್ ನನಗೆ ಬರುತ್ತೆ ನಾನ್ ವೆಜ್ಜಲ್ಲಿ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ನನಗೆ ತುಂಬಾ ಆಸೆ ಇದೆ. ಬಟ್ ನೋಡೋಣ, ಯಾವಾಗಾದ್ರೂ ನಾನ್ ವೆಜ್ ತೊಗೊಂಡು ಬಂದಾಗ ಬೇರೆದು ಮಾಡಬೇಕು ಅಂತ ಅಂದ್ಕೊತೀನಿ. ಹಸ್ಬೆಂಡು ನನಗೆ ಇದೇ ಬೇಕು ಅದೇ ಮಾಡಿಕೊಡು ಅಂತ ಹೇಳ್ತಾರಲ್ವ, ಹಾಗಾಗಿ ನಾನು ಯಾವಾಗಲೂ ಜಾಸ್ತಿ ಬಿರಿಯಾನಿ ಫ್ರೈಯೇ ಮಾಡ್ತೀನಿ. ಯಾರಾನ ಬಂದಾಗಲೂ ಕೂಡ ನಾನು ಅದೇ ಜಾಸ್ತಿ ಮಾಡೋಕ್ಕೆ ಹೋಗೋದು, ಯಾಕೆಂದರೆ ಅವರು ಕೂಡ ಅದೇ ಇಷ್ಟಪಡ್ತಾರೆ. ಹಾಗಾಗಿ ನೆಕ್ಸ್ಟ್ ಟೈಮ್ ಅಂದ್ಕೊಂಡಿದ್ದೀನಿ ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅಂತ. ಖಂಡಿತವಾಗ್ಲೂ ಒಂದು ಡಿಫ್ರೆಂಟ್ ರೆಸಿಪಿನ ಚಿಕನಲ್ಲಿ ನಾನು ನಿಮ್ಮ ಜೊತೆ ಖಂಡಿತ ಶೇರ್ ಮಾಡ್ಕೊತೀನಿ. ತುಂಬ ಚೆನ್ನಾಗಾಗಿತ್ತು. ಯಾವುದೇ ರೀತಿ ಪೌಡರ್ಸ್ನೇನು ಕೂಡ ನಾನು ಬಳಸಲ್ಲ, ಎಲ್ಲ ಮನೆಯಲ್ಲೇ ನಾನು ಚಕ್ಕೆ ಲವಂಗ ಎಲ್ಲ ಏನಿರುತ್ತಲ್ವ ಅದನ್ನೆಲ್ಲ ನಾನು ಮನೇಲೇ ಪೌಡ್ರೆಲ್ಲ ಮಾಡಿಕೊಂಡು ಮಾಡೋ ಅಂಥದ್ದು. ತುಂಬಾ ಚೆನ್ನಾಗಿತ್ತು. ನಾನು ಪೀಸೆಲ್ಲ ಜಾಸ್ತಿ ತಿನ್ನಲ್ಲ, ಎರಡೇ ಪೀಸೇ ಹಾಕ್ಕೊಳೋದು ನಾನು ನೋಡಿ. ಇಷ್ಟೇ ನನಗೆ ರೈಸು ಮತ್ತು ಬರೀ ಸಾಂಬಾರು ಇಷ್ಟೇ ಇಷ್ಟ ಆಗೋದು. ಒಂದು ಕಬಾಬಲ್ಲಿ ಒಂದು ಎರಡು ಪೀಸು, ಫ್ರೈಯಲ್ಲಿ ಎರಡು ಪೀಸ್ ಇಷ್ಟೇ ನಾನು ತಿನ್ನೋದು, ಜಾಸ್ತಿ ಎಲ್ಲ ಪೀಸ್ಗಳೆಲ್ಲ ತಿನ್ನೋದಕ್ಕೆ ಹೋಗಲ್ಲ. ಇಷ್ಟು ಸಂಡೇ vlog ಆಗಿತ್ತು. ಹಾಗೆ ನಾವು ಒಂದು ಫಂಕ್ಷನ್ಗೆ ಹೋಗಿದ್ವಿ, ಅದ್ರದ್ದು ವೀಡಿಯೋನ ನಾನು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಆ ವೀಡಿಯೋನೇ ಹಾಕಿರಲಿಲ್ಲ, ಮರ್ತೋಗ್ಬಿಟ್ಟಿದ್ದೆ, ಆ ವಿಡಿಯೋ ಹಂಗೆ ಉಳ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಇದ್ರ ಜೊತೆಗೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಬ ಇದು ಬಂದುಬಿಟ್ಟು ಹಾಸನ್ಗೆ ಹೋಗ್ತಾ ಇರೋ ಅಂಥದ್ದು. ಆಲ್ರೆಡಿ ಹಾಸನಲ್ಲಿ ಇದ್ದೀವಿ. ಅಲ್ಲಿಂದ ಸೌಮ್ಯ ಅವ್ರ ಅಣ್ಣ ನಮ್ಮ ಜೊತೆ ಜಾಯ್ನ್ ಆದರು. ಒಂದು ಫಂಕ್ಷನ್ ಇತ್ತು, ಯಾರ್ದಪ್ಪ ಅಂತಂದರೆ ನಮ್ಮ ದೊಡ್ಡಮ್ಮ ಇದ್ರಲ್ವ, ಅವ್ರ ಅಕ್ಕನ ಮಗಂದು ನಾಮಕರಣ ಇತ್ತು. ಹಾಗಾಗಿ ಹೊರಟಿದ್ವಿ. ಬೆಳಗ್ಗೆನೇ ಬಿಟ್ಟು ಹೊರಟಿದ್ದು. ನಾನು ನನ್ನ ಮಗಳಿಬ್ಬರು ಕೂಡ ಮ್ಯಾಚಿಂಗ್ ಡ್ರೆಸ್ ಹಾಕಿದ್ವಿ. ನಾನು ಆ್ಯಕ್ಚುಲಿ ಮಾತಾಡಿದ್ದೀನಿ ಇಲ್ಲಿ ಫಸ್ಟಲ್ಲಿ, ಬಟ್ ಅದು ಫುಲ್ ಗಾಳಿಗೆ ಸೌಂಡ್ ಅಷ್ಟೊಂದು ಇರಲಿಲ್ಲ, ಚೆನ್ನಾಗಿ ಬಂದಿರಲಿಲ್ಲ. ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಈ ರೀತಿ ರೆಡಿಯಾಗಿ ಹೊರಟ್ವಿ, ಹೋಗ್ತಾ ಇದ್ದೀವಿ. ಆಲ್ರೆಡಿ ಸ್ಟಾರ್ಟ್ ಆಗಿತ್ತು ನಾವು ಹೋಗೋ ಅಷ್ಟರಲ್ಲಿ. ಸೌಮ್ಯ ಮತ್ತು ನಮ್ಮ ಎಲ್ಲ ಟೂ ಡೇಸ್ ಬ್ಯಾಕೇ ಹೋಗಿದ್ರು. ಯಾಕೆಂದರೆ ನಮ್ಮಮ್ಮ ಅವರ ಸ್ವಂತ ಅಕ್ಕನೇ, ಅಕ್ಕನ ಮೊಮ್ಮ ಮಗಳ ಮಗಂದೇ ನಾಮಕರಣ ಇದ್ದಿದ್ದು. ಅವರೆಲ್ಲ ಟೂ ಡೇಸ್ ಬ್ಯಾಕೇ ಹೋಗಿದ್ರು. ನಾವು ಸಂಡೇ ಹೋಗಿದ್ದಿದ್ದೇನೋ, ಸಂಡೇನೇ ಇದ್ದಿದ್ದು ಅನ್ಕೊತಿದ್ದು ಫಂಕ್ಷನ್ನು. ತುಂಬ ದಿನ ಆದಮೇಲೆ ವೀಡಿಯೋ ಹಾಕಿದ್ರೆ ಇದೇ ಥರನೇ ಆಗೋದು, ಯಾವ ದಿನ ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ.
ಬೆಳಗ್ಗೆನೇ ಹೋಗಿದ್ವಿ ನಾವು, ಯಾಕೆಂದರೆ ಬೆಳಗ್ಗೆನೇ ಇರುತ್ತಲ್ವ ಪೂಜೆ ಎಲ್ಲ ನಾಮಕರಣದ್ದು ಅದೆಲ್ಲ ಆಗಿತ್ತು ಆಲ್ರೆಡಿ. ಎಲ್ಲ ರಿಲೇಷನ್ಸ್ ಎಲ್ಲ ಬಂದಿದ್ದರು. ರಿಲೇಷನ್ದೇ ಅಲ್ವಾ ಇದು ಫಂಕ್ಷನ್ ಆಗಿದ್ದರಿಂದ ತುಂಬ ಜನ ರಿಲೇಷನ್ಸೇ ಇದ್ದಿದ್ದು. ಹಳ್ಳಿ ಸೈಡ್ ಇದ್ದಿದ್ದು, ಒಂದು ದೇವಸ್ಥಾನ ಹತ್ರ ಈ ರೀತಿ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ನೋಡಿ ಸೌಮ್ಯನೂ ಕೂಡ ಬಂದಿದ್ದಾಳೆ. ಹೀಗೆ ಸೌಮ್ಯ ನಾನು ಕುತ್ಕೊಂಡು ಮಾತಾಡ್ಕೊಂಡಿದ್ವಿ. ಹಾಗೆ ನಾನು ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿದೆ ಜಾಸ್ತಿ, ಮತ್ತು ಕಾಜಲ್ ಬೇರೆ ಹಾಕಿದ್ದೀನಿ, ಇನ್ನೂ ಡಾರ್ಕ್ ಸರ್ಕಲ್ಸ್ ಥರ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ನೋಡ್ಕೊತಾ ಇದ್ದೆ. ನನಗೆ ಡಾರ್ಕ್ ಸರ್ಕಲ್ಸ್ ಸ್ವಲ್ಪ ಜಾಸ್ತಿನೇ ಇದೆ. ಕೇಳ್ತಾ ಇರ್ತೀರ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಇದೆಯಲ್ಲ ನಿಮಗೆ ಅಂತ ಅಂದ್ಬಿಟ್ಟು, ಯಾಕೆಂದರೆ ಹೆವಿ ಫೋನ್ ಯೂಸ್ ಮಾಡೋದ್ರಿಂದ ಹಾಗೆ ಸ್ವಲ್ಪ ನಿದ್ದೆನೂ ಕೂಡ ಕಮ್ಮಿ ಇರುತ್ತೆ, ಹಾಗಾಗಿ ಈ ಥರ ಆಗುತ್ತೆ. ನಾನೇನು ಕೇರ್ ಮಾಡಲ್ಲ, ಹಾಗಾಗಿ ನನಗೆ ಡಾರ್ಕ್ ಸರ್ಕಲ್ಸ್ ಹೋಗಿಲ್ಲ. ಕೇರ್ ಮಾಡಿದ್ರೆ ಖಂಡಿತ ಹೋಗಿಸ್ಬೋದು, ಬಟ್ ನಾನು ಏನು ಕೂಡ ಕೇರ್ ಮಾಡಲ್ಲ. ನನ್ನ ಸ್ಕಿನ್ಗಾಗಿರ್ಬೋದು ಏನು ಕೂಡ ಕೇರ್ ಮಾಡೋದಕ್ಕೆ ಹೋಗಲ್ಲ. ನನಗೆ ಟೈಮ್ ಇಲ್ಲ, ಟೈಮ್ ಬೇಕು ಅನ್ಕೊತಾ ಇದ್ದೀನಿ, ಏನಾದರೂ ಕೇರ್ ಮಾಡ್ಕೋಬೇಕು, ನನ್ನ ಫೇಸ್ಗೆ ನಾನು ಗಮನ ಕೊಡಬೇಕು ಅಂತ. ಬಟ್ ನಾನು ಅದಕ್ಕೆ ಅಂತ ಟೈಮ್ ಇನ್ನೂ ಕೊಟ್ಕೊತಾ ಇಲ್ಲ. ಆದಷ್ಟು ನನ್ನ ಮಕ್ಳ ಬಗ್ಗೆ, ನಮ್ಮ ಮನೆಯವ್ರ ಬಗ್ಗೆ, ಮನೆ ಕೆಲಸದ ಬಗ್ಗೆ ಜಾಸ್ತಿ ಟೈಮ್ ಕೊಡೋದ್ರಿಂದ ನನ್ನ ಬಗ್ಗೆ ನಾನು ಸ್ವಲ್ಪ ಕಮ್ಮಿನೇ ಕೇರ್ ಮಾಡೋದು. ಓಕೆ, ನಾವು ಕೂಡ ಹೋಗಿ ಫೋಟೋಗೆ ನಿಂತ್ಕೊಂಡು ಫೋಟೋ ಹೊಡ್ಸ್ಕೊಂಡು ಬಂದ್ವಿ. ಊಟ ಎಲ್ಲ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು. ನಮ್ಮ ಕಡೆ ನಾನ್ ವೆಜ್ ಮಾಡಿಸ್ತಾರೆ, ನಾನ್ ವೆಜ್ ಇತ್ತು ಆ್ಯಕ್ಚುಲಿ ಊಟ ಅಲ್ಲಿ. ಊಟ ಟೈಮಲ್ಲಿ ಏನೋ ನಾನು ವೀಡಿಯೋ ಮಾಡಲಿಲ್ಲ, ಮಕ್ಕಳನ್ನ ಎತ್ಕೊಂಡು ವೀಡಿಯೋ ಮಾಡೋದೇ ಸಖತ್ ಕಷ್ಟ ಇದೆ, ಹಾಗಾಗಿ ಅಷ್ಟೇ ವೀಡಿಯೋ ಮಾಡಿದ್ದಿದ್ದು. ಆಮೇಲೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಯೋವರೆಗೂ ನಾವು ಅಲ್ಲೇ ಇದ್ವಿ. ಲಾಸ್ಟಲ್ಲಿ ಕಾಳು ಮಾಡ್ತಾರೆ, ಚೆನ್ನಾಗಿರುತ್ತೆ ಮೊಟ್ಟೆ ಕೋಳಿದು ಕಾಳೇನೋ. ಮತ್ತು ಅಲ್ಲಿಗೆ ತರಿಸ್ಕೊಂಡು ಸ್ವಲ್ಪ ತಿಂತಾಯಿದ್ವಿ, ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು. ಯಾಕೆಂದರೆ ಅಲ್ಲಿ ಬೇಗ ಬೇಗ ಹಾಕೊಂಡು ಹೋಗ್ತಾರೆ, ತಿನ್ನೋದಕ್ಕಾಗಲ್ಲ ಆ ಟೈಮಲ್ಲಿ. ಹಾಗಾಗಿ ಚೆನ್ನಾಗಿತ್ತು ಅಂತ ಲಾಸ್ಟಲ್ಲಿ ಎಲ್ಲರೂ ಹೋದ್ಮೇಲೆ ಅಲ್ಲೇ ಹಾಕ್ಸ್ಕೊಂಡು ಬಂದು ತಿಂತಾಯಿದ್ವಿ, ಚೆನ್ನಾಗಿತ್ತು. ಅಡುಗೆ ಮಾತ್ರ ಸಖತ್ತಾಗಿ ಮಾಡಿಸಿದ್ರು. ಈ ರೀತಿಯಾಗಿ ನಮ್ಮ ರಿಲೇಷನ್ ಫಂಕ್ಷನ್ ಇತ್ತು. ಇಷ್ಟೇ ನಾನು ರೆಕಾರ್ಡ್ ಮಾಡಿದ್ದು, ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ ಫ್ರೆಂಡ್ಸ್. ಮತ್ತು ಅಲ್ಲೇ ಡ್ರೆಸ್ ಚೇಂಜ್ ಮಾಡಿಕೊಂಡು ರಿಟರ್ನ್ ನಾವು ಮನೆಗೆ ಬಂದ್ವಿ. ಇವತ್ತಿನ vlog ಇದಾಗಿತ್ತು. Thank you for watching.